ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಕಾನೂನು ಸಲಹಾ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಹೆಸರು ಐಶ್ವರ್ಯ ಮಂಜುನಾಥ್ ಮಾನೇಗಾರ್, ವಿದ್ಯಾಕಾಶಿ ಧಾರವಾಡದ ನಿವಾಸಿ. ಇಂದು ನಾನು ನಿಮ್ಮೊಟ್ಟಿಗೆ ಮೂಲಭೂತ ಹಕ್ಕುಗಳ ಕುರಿತು ಚರ್ಚಿಸಲಿಕ್ಕಿದ್ದೇನೆ. ಭಾರತದ ಸಂವಿಧಾನದ ಸಮಾನತೆಯ ಹಕ್ಕು, ರೈಟ್ ಟು ಇಕ್ವಾಲಿಟಿ ಅಂತ ನಾವೇನು ಕರಿತೀವಿ, ಇದರ ಕುರಿತು ಮೊದಲಿಗೆ ನಾವು ಪ್ರಸ್ತಾವನೆ, ನಮ್ಮ ಸಂವಿಧಾನದಲ್ಲಿ ಏನು ಪರಿಚಯವನ್ನ ಮಾಡಿಕೊಟ್ಟಿದ್ದಾರೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಭಾರತದ ಸಂವಿಧಾನವನ್ನು 1947ರ ನವೆಂಬರ್ 26ರಂದು ಅಂಗೀಕರಿಸಲಾಗುತ್ತೆ ಮತ್ತು 1950 ಜನವರಿ 26ರಂದು ಜಾರಿಗೆ ತರಲಾಯಿತು. ಇದು ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷತೆಯನ್ನ ವಹಿಸಿದ್ರು ಮತ್ತು ಸಂವಿಧಾನದ ಪೀಠಿಕೆ, ನಾವು ಪ್ರಿಯಾಂಬಲ್ ಅಂತ ಏನ್ ಕರಿತೀವಿ, ಅಲ್ಲಿ ನಾವು ಪ್ರಮುಖವಾಗಿ ಮೌಲ್ಯಗಳಾದ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ, ಇಂಗ್ಲಿಷ್ನಲ್ಲಿ ನಾವು ನೋಡೋದಾದ್ರೆ ಜಸ್ಟಿಸ್, ಲಿಬರ್ಟಿ, ಇಕ್ವಾಲಿಟಿ, ಫ್ಯಾಟರ್ನಿಟಿಯನ್ನ ವಿವರಿಸ್ತಾರೆ. ಸಮಾನತೆಯ ಪರಿಕಲ್ಪನೆಯು ಸಂವಿಧಾನದ ಪ್ರಮುಖ ಉದ್ದೇಶಗಳಲ್ಲಿ ಒಂದಾಗಿದೆ ಮತ್ತು ಇದು ಪ್ರಜಾಪ್ರಭುತ್ವದ ಆಧಾರದ ಸ್ತಂಭ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ನಾವು ಈಗ ಮೊದಲಿಗೆ ಸಮಾನತೆಯ ಹಕ್ಕು ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೂಲಭೂತ ಹಕ್ಕುಗಳಲ್ಲಿರುವಂತಹ ಮೊದಲ ಹಕ್ಕು ಯಾವುದಪ್ಪ ಅಂದ್ರೆ ಅದು ಸಮಾನತೆಯ ಹಕ್ಕು. ಇದು ಭಾಗ 3 ಅಂದ್ರೆ ಸಂವಿಧಾನದ ಭಾಗ 3 ವಿಧಿ 14ರಿಂದ 15ರವರೆಗೆ ನಮ್ಗೆ ಸಂವಿಧಾನ ಈ ಒಂದು ಸಮಾನತೆಯ ಹಕ್ಕನ್ನ ಕೊಡುತ್ತೆ. ಇದರ ಅರ್ಥ ಎಲ್ಲರೂ ಈ ಒಂದು ಕಾನೂನಿನ ಮುಂದೆ ಸಮಾನರು ಎಂಬ ಒಂದು ಅರ್ಥವನ್ನ ಈ ಒಂದು ವಿಧಿ ನಮ್ಗೆ ತಿಳಿಸ್ಕೊಡುತ್ತೆ. ಕಾನೂನಿನ ಮುಂದೆ ಸಮಾನತೆ ಹಾಗಾದ್ರೆ ಏನು ಅಂತ ನೋಡ್ಲಿಕ್ಕೆ ಹೋದ್ರೆ, ಬ್ರಿಟಿಷ್ ಕಲ್ಪನೆಯಾಗಿದ್ದು ಕಾನೂನು ಎಲ್ಲರಿಗೂ ಒಂದೇ, ಕಾನೂನಿಗಿಂತ ಶ್ರೇಷ್ಠರು ಯಾರೂ ಇಲ್ಲ, ಕಾನೂನುಗಳ ಸಮಾನ ರಕ್ಷಣೆ ಮುಂದುವರೆದ ಭಾಗ ಹೇಳಲಿಕ್ಕೆ ಹೋದ್ರೆ, ಇಂದು ಅಮೆರಿಕನ್ನರ ಪರಿಕಲ್ಪನೆ ಆಗಿದ್ದು, ಸಮಾನ ಪರಿಸ್ಥಿತಿಯಲ್ಲಿರುವವರಿಗೆ ಸಮಾನವಾದ ಕಾನೂನುಗಳ ರಕ್ಷಣೆ ಇರಬೇಕು. ಸಮಾನರನ್ನ ಸಮಾನವಾಗಿ ಪರಿಗಣಿಸುವುದು ಮತ್ತು ಅಸಮಾನರನ್ನ ಅಸಮಾನವಾಗಿ ಪರಿಗಣಿಸುವುದು ನ್ಯಾಯಯುತ ಎಂಬ ತತ್ವ ಇಲ್ಲಿದೆ. ತಾರತಮ್ಯದ ನಿಷೇಧವನ್ನ ವಿಧಿ 15 ನಮ್ಗೆ ತಿಳಿಸ್ಕೊಡುತ್ತೆ. ಅಂದ್ರೆ ಪ್ರಾಹಿಬಿಷನ್ ಆಫ್ ಡಿಸ್ಕ್ರಿಮಿನೇಷನ್. ಯಾವುದರ ಆಧಾರದ ಮೇಲಂದ್ರೆ ಧರ್ಮ, ಮೂಲಾಂಶ, ಜಾತಿ, ಲಿಂಗ ಅಥವಾ ಜನ್ಮದ ಸ್ಥಳ ಆಧಾರದ ಮೇಲೆ ಮಾತ್ರ ಯಾವುದೇ ನಾಗರಿಕನಿಗೆ ತಾರತಮ್ಯ ಮಾಡುವಂತಿಲ್ಲ ಎಂಬುದನ್ನ ನಾವು ವಿಧಿ 15ರಲ್ಲಿ ತಿಳ್ಕೊಬೋದು. ಆದಾಗ್ಯೂ ಮಹಿಳೆಯರು, ಮಕ್ಕಳು ಮತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಿಗೆ ವಿಶೇಷ ಅವಕಾಶ ಕಲ್ಪಿಸುವುದು ರಾಜ್ಯಕ್ಕೆ ಅವಶ್ಯವಾಗಿದೆ ಎಂಬುದನ್ನ ಈ ಒಂದು ವಿಧಿಯ ಕಲಂ 3ರಲ್ಲಿ ನಮ್ಗೆ ತಿಳಿದು ಬರುತ್ತೆ. ಇದರ ಮುಂದುವರೆದ ಭಾಗವಾಗಿ ವಿಧಿ 16 ಏನ್ ಹೇಳುತ್ತೆ ಅಂದ್ರೆ, ಸಾಮಾಜಿಕ ಉದ್ಯೋಗಗಳಲ್ಲಿ ಸಮಾನ ಅವಕಾಶ, equality of opportunity in public employment. ಅಂದ್ರೆ ಸರ್ಕಾರಿ ಹುದ್ದೆಗಳಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ನೀಡಬೇಕು. ಜಾತಿ, ಧರ್ಮ ಇತ್ಯಾದಿಗಳ ಆಧಾರದ ಮೇಲೆ ಯಾವುದೇ ತಾರತಮ್ಯವನ್ನ ಮಾಡಬಾರ್ದು. ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ನೀಡುವ ಅವಕಾಶವೂ ಸಹ ಈ ಒಂದು ವಿಧಿಯ ಅಡಿಯಲ್ಲಿ ಬರುತ್ತೆ. ಹಂಗೆ ವಿಧಿ 17 ಏನ್ ಹೇಳುತ್ತೆ ಅಂದ್ರೆ, ಅಸ್ಪೃಶ್ಯತೆಯ ನಿರ್ಮೂಲನೆ, ಅಬಾಲಿಷನ್ ಆಫ್ ಅನ್ಟಚಬಿಲಿಟಿ. ಯಾವುದೇ ರೂಪದಲ್ಲಿ ಅಸ್ಪೃಶ್ಯತೆಯ ಆಚರಣೆಯನ್ನ ನಿಷೇಧಿಸಲಾಗಿದೆ ಮತ್ತು ಇದು ಕಾನೂನು ಬಾಹಿರ ಅಪರಾಧವಾಗಿದೆ. ಇನ್ನು ವಿಧಿ 18 ಬಿರುದುಗಳ ರದ್ದು, ಅಂದ್ರೆ ಅಬಾಲಿಷನ್ ಆಫ್ ಟೈಟಲ್. ಮಿಲಿಟರಿ, ಸೇನೆ ಮತ್ತು ಶೈಕ್ಷಣಿಕ ಬಿರುದುಗಳನ್ನು ಹೊರತುಪಡಿಸಿ ರಾಜ್ಯವು ಬೇರೆ ಯಾವುದೇ ಬಿರುದುಗಳನ್ನ ನೀಡುವಂತಿಲ್ಲ. ಇದರಲ್ಲಿ ನೋಡೋದಾದ್ರೆ ನಾವು ಒಂದಿಷ್ಟು ಪ್ರಕರಣಗಳು, ಕೇಸ್ ಲಾಸ್ನ ನಾವು ನೋಡ್ಬೋದು. ಕಾಲಾಂತರದಲ್ಲಿ ನ್ಯಾಯಾಲಯಗಳು ನೀಡಿದ ತೀರ್ಪುಗಳ ಮೂಲಕ ಸಮಾನತೆ ಹಕ್ಕು ಹೇಗೆ ವಿಸ್ತರಿಸಿದೆ ಎಂಬುದನ್ನ ನಾವು ಇಲ್ಲಿ ತಿಳ್ಕೊಬೋದು. ನಾವು ಡಾಕ್ಟ್ರೀನ್ ಆಫ್ ಕ್ಲಾಸಿಫಿಕೇಶನ್, ವರ್ಗೀಕರಣದ ತತ್ವ, ಅದರ ಅಡಿಯಲ್ಲಿ ನಾವು ವಿಧಿ 14ರ ಹಳೆಯ ವ್ಯಾಖ್ಯಾನದಲ್ಲಿ ಒಂದಿಷ್ಟು ಪ್ರಕರಣಗಳನ್ನ ಗಮನಿಸೋದಾದ್ರೆ, ಅದರಲ್ಲಿ ಮೊದಲಿಗೆ ನಾವು Ramakrishna Dalmia versus Union of Delhi Administration, ಈ ಒಂದು ಪ್ರಕರಣದಲ್ಲಿ ಏನಾಗುತ್ತೆ ಅಂದ್ರೆ, ನ್ಯಾಯಾಲಯವು ವಿಧಿ 14ರ ಅಡಿಯಲ್ಲಿ ಸಮಂಜಸ ವರ್ಗೀಕರಣದ ರೀಸನೇಬಲ್ ಕ್ಲಾಸಿಫಿಕೇಶನ್ ಅಂತ ನಾವು ಏನ್ ಹೇಳ್ತೀವೋ ತತ್ವವನ್ನು ಸ್ಥಾಪಿಸಿತು. ವರ್ಗೀಕರಣವು ಗ್ರೂಪ್ 1 ಮಾಡುವ ವ್ಯಕ್ತಿಗಳ ನಡುವೆ ಬುದ್ಧಿಮತ್ತೆಯ ವಾಸ್ತವ್ಯವನ್ನ ಅಂದ್ರೆ ಇಂಟೆಲಿಜಿಬಲ್ ಡಿಫರೆನ್ಷಿಯಾ ಹೊಂದಿರಬೇಕು ಮತ್ತು 2ರ ಅಡಿಯಲ್ಲಿ ಕಾನೂನಿನ ಉದ್ದೇಶಕ್ಕೆ ತಾರ್ಕಿಕ ಸಂಬಂಧವನ್ನ ಹೊಂದಿರಬೇಕು. ರೇಷನಲ್ ನೆಕ್ಸಸ್ ಅಂತ ನಾವು ಏನ್ ಕರಿತೀವಿ ಅದರ ಕುರಿತು ಹೇಳುತ್ತೆ ಈ ಪ್ರಕರಣದಲ್ಲಿ. ಮತ್ತು ಸಮಾನತೆಯ ಹೊಸ ಪರಿಕಲ್ಪನೆ ಏನು, ವಿಧಿ 14ರ ಅಲ್ಲಿ ಅನ್ವಯ ನೋಡ್ಲಿಕ್ಕೆ ಹೋದ್ರೆ ಇನ್ನೊಂದು ಪ್ರಕರಣ ಬರುತ್ತೆ, EP Royappa versus State of Tamil Nadu. ಈ ಒಂದು ಪ್ರಕರಣದಲ್ಲಿ ಏನಾಗುತ್ತೆ ಅಂದ್ರೆ ಸಮಾನತೆಯ ಹಕ್ಕಿಗೆ ಹೊಸ ಆಯಾಮ ನೀಡಲಾಯಿತು. ಸಮಾನತೆಯು ಸ್ವೇಚ್ಛಾಚಾರದ ವಿರುದ್ಧವಾಗಿದೆ ಎಂದು ತೀರ್ಪು ನೀಡಲಾಯಿತು. ಅಂದರೆ ರಾಜ್ಯದ ಯಾವುದೇ ಕ್ರಮವು ಅನಿಯಂತ್ರಿತವಾಗಿದ್ದರೆ ಅದು ವಿಧಿ 14ರನ್ನ ಉಲ್ಲಂಘಿಸುತ್ತದೆ. ಮತ್ತು ಮುಂದುವರೆದ ಭಾಗವಾಗಿ ಇನ್ನೊಂದು ಪ್ರಕರಣವನ್ನ ನಾವು ನೋಡಿದಾಗ Maneka Gandhi versus Union of India. ಈ ಪ್ರಕರಣದಲ್ಲಿ ಏನಾಗುತ್ತಂದ್ರೆ ವಿಧಿ 14, 16 ಮತ್ತು 21ಗಳ ಪರಸ್ಪರ ಸಂಬಂಧ ಹೊಂದಿದೆ ಎಂಬುದನ್ನ ಹೇಳುತ್ತೆ. ಮತ್ತೆ ವ್ಯಾಪ್ತಿಯನ್ನ ಮತ್ತಷ್ಟು ವಿಸ್ತಾರ ಮಾಡಲಾಗುತ್ತೆ. ಮೀಸಲಾತಿ ಮತ್ತು ಸಾಮಾಜಿಕ ನ್ಯಾಯ, ರಿಸರ್ವೇಶನ್ ಅಂಡ್ ಸೋಷಿಯಲ್ ಜಸ್ಟಿಸ್, ಇದರ ಅಡಿಯಲ್ಲಿ Indira Sawhney versus Union of India ಈ ಪ್ರಕರಣದಲ್ಲಿ ಮಂಡಲ ಆಯೋಗದ ತೀರ್ಪು ಬರುತ್ತೆ. ಈ ಪ್ರಕರಣದಲ್ಲಿ ವಿಧಿ 16ರ ಅಡಿಯಲ್ಲಿ ಮೀಸಲಾತಿಗೆ ಸಂಬಂಧಿಸಿದ ನಿಯಮಗಳನ್ನು ಸ್ಪಷ್ಟಪಡಿಸಲಾಯಿತು. ಒಟ್ಟು ಮೀಸಲಾತಿ 50% ಮೀರಬಾರದು ಎಂಬ ಒಂದು ತತ್ವವನ್ನು ಈ ಒಂದು ಪ್ರಕರಣದಲ್ಲಿ ಸ್ಥಾಪಿಸಲಾಯಿತು. ಕೆನೆ ಪದರ, ನಾವೇನು ಕ್ರೀಮಿ ಲೇಯರ್ ಅಂತ ಹೇಳಿ ಕರಿತೀವೋ, ಈ ಒಂದು ಪರಿಕಲ್ಪನೆಯನ್ನ ಪರಿಚಯಿಸಲಾಯಿತು. ವಿಧಿ 17ರ ಅಡಿಯಲ್ಲಿ ಅಸ್ಪೃಶ್ಯತೆಗೆ ಸಂಬಂಧಿಸಿದಂತೆ ಇಲ್ಲಿ ಒಂದು ಪ್ರಕರಣ ಬರುತ್ತೆ. ಅದೇನಪ್ಪಾ ಅಂದ್ರೆ General Manager Southern Railway versus Rangachari. ರಾಜ್ಯವು ಯಾವುದೇ ವ್ಯಕ್ತಿಗೆ ಭಾರತದ ಭೂಪ್ರದೇಶ ಒಳಗೆ ಕಾನೂನಿನ ಮುಂದೆ ಸಮಾನತೆ ಅಥವಾ ಕಾನೂನುಗಳ ಸಮಾನ ರಕ್ಷಣೆಯನ್ನು ನಿರಾಕರಿಸತಕ್ಕದ್ದಲ್ಲ ಎಂಬುದನ್ನ ನಾವು ಈ ಒಂದು ಆರ್ಟಿಕಲ್ 14ರ ಮುಖಾಂತರ ನಮಗೆ ತಿಳಿದು ಬರುತ್ತೆ. ಕಾನೂನಿನ ಮುಂದೆ ಸಮಾನತೆ, ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಯಾರು ಕಾನೂನಿಗಿಂತ ಶ್ರೇಷ್ಠವಲ್ಲ. ಸಾಮಾನ್ಯ ನ್ಯಾಯಾಲಯಗಳಲ್ಲಿ ಎಲ್ಲರಿಗೂ ಒಂದೇ ರೀತಿಯ ಕಾನೂನು ಅನ್ವಯಿಸುತ್ತದೆ. ಉದಾಹರಣೆಗೆ ಅದು ಪ್ರಧಾನಿ ಆಗಿರ್ಲಿ ಅಥವಾ ಒಬ್ಬ ಸಾಮಾನ್ಯ ಪ್ರಜೆ ಆಗಿರ್ಲಿ, ಎಲ್ಲರಿಗೂ ಕಾನೂನು ಒಂದೇ ಆಗಿರುತ್ತದೆ.
ಕಾನೂನುಗಳ ಸಮಾನ ರಕ್ಷಣೆ, ಇದು ಸಕಾರಾತ್ಮಕ ಪರಿಕಲ್ಪನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಮಾನ್ಯರಿಗೆ ಸಮಾನವಾದ ಕಾನೂನು ಅನ್ವಯಿಸಬೇಕು. ಅಂದರೆ ವಿಭಿನ್ನ ಪರಿಸ್ಥಿತಿಗಳಿದ್ದರೂ ಬೇರೆ ಬೇರೆ ರೀತಿಯ ಕಾನೂನುಗಳು ಮತ್ತು ಸೌಲಭ್ಯಗಳನ್ನ ನೀಡಬಹುದು. ಉದಾಹರಣೆ, ಮಹಿಳೆಯರು, ಮಕ್ಕಳು ಮತ್ತು ಹಿಂದುಳಿದ ವರ್ಗಗಳಿಗೆ ವಿಶೇಷ ಅವಕಾಶಗಳನ್ನ ಒದಗಿಸುವುದು. ಸಮಂಜಸವಾದ ವರ್ಗೀಕರಣ. ಸಮಾನತೆ ಹಕ್ಕು ಎಂದರೆ ಎಲ್ಲರಿಗೂ ಒಂದೇ ಎಂದಲ್ಲ. ಕಾನೂನು ಒಂದು ಸಮಂಜಸವಾದ ವರ್ಗೀಕರಣವಾದ ಇಂಟೆಲಿಜಿಬಲ್ ಡಿಫ್ರೆನ್ಶಿಯೇಟ್ ಆಧಾರದ ಮೇಲೆ ವ್ಯತ್ಯಾಸ ಮಾಡಬಹುದು. ಅಂದರೆ ಅದು ಯಾವುದೇ ರೀತಿಯಾದ ತಾರತಮ್ಯ ಆಗಿರಬಾರದು. ಇನ್ನು ವಿಧಿ 15, ತಾರತಮ್ಯದ ನಿಷೇಧ. ಧರ್ಮ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳ ಆಧಾರದ ಮೇಲೆ ಯಾವುದೇ ನಾಗರಿಕನ ವಿರುದ್ಧ ರಾಜ್ಯವು ತಾರತಮ್ಯ ಮಾಡುವುದನ್ನು ನಿಷೇಧಿಸುತ್ತದೆ. ಸಾಮಾಜಿಕ ಸ್ಥಳಗಳಿಗೆ ಪ್ರವೇಶ, ಅಂಗಡಿಗಳು, ಸಾರ್ವಜನಿಕ ಉಪಹಾರ ಗೃಹಗಳು, ಹೋಟೆಲ್ಗಳು, ಸಾರ್ವಜನಿಕ ಮನರಂಜನಾ ಸ್ಥಳಗಳು, ಬಾವಿಗಳು, ಕೆರೆಗಳು ಇತ್ಯಾದಿಗಳಿಗೆ ಪ್ರವೇಶದಲ್ಲಿ ತಾರತಮ್ಯ ಇರಬಾರದು. ಇನ್ನು ಈ ಒಂದು ವಿಧಿ 15ರ ಅಡಿಯಲ್ಲಿ ಒಂದಿಷ್ಟು ವಿನಾಯಿತಿಗಳನ್ನ ನೀಡಲಾಗಿದೆ. ಅದೇನಂದ್ರೆ, ಮಹಿಳೆಯರು ಮತ್ತು ಮಕ್ಕಳಿಗಾಗಿ ರಾಜ್ಯವು ವಿಶೇಷ ಅವಕಾಶಗಳನ್ನ ಕಲ್ಪಿಸಬಹುದು. ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗದವರ ಪ್ರಗತಿಗಾಗಿ ವಿಶೇಷ ಅವಕಾಶಗಳನ್ನು ಸಹ ಒದಗಿಸಬಹುದು. ಇನ್ನು ವಿಧಿ 16ರನ್ನ ನಾವು ವಿಶೇಷವಾಗಿ ನೋಡ್ಲಿಕ್ಕೆ ಹೋದ್ರೆ, ರಾಜ್ಯದ ಅಡಿಯಲ್ಲಿ ಇರುವ ಯಾವುದೇ ಹುದ್ದೆಗೆ ನೇಮಕಾತಿ ಅಥವಾ ಉದ್ಯೋಗದ ವಿಷಯಗಳಲ್ಲಿ ಎಲ್ಲ ನಾಗರಿಕರಿಗೂ ಸಮಾನ ಅವಕಾಶ ಇರಬೇಕು. ಧರ್ಮ, ಜಾತಿ, ಲಿಂಗ, ವಂಶಾವಳಿ, ಜನ್ಮಸ್ಥಳ ಅಥವಾ ನಿವಾಸದ ಆಧಾರದ ಮೇಲೆ ಯಾವುದೇ ತಾರತಮ್ಯವನ್ನ ಮಾಡಬಾರದು. ಸಾಮಾಜಿಕ ನ್ಯಾಯ, ರಾಜ್ಯದ ಸೇವೆಗಳಲ್ಲಿ ಸಾಕಷ್ಟು ಪ್ರಾತಿನಿಧ್ಯವನ್ನು ಹೊಂದಿಲ್ಲದ ಯಾವುದೇ ಹಿಂದುಳಿದ ವರ್ಗದ ನಾಯಕರಿಗೆ ಮತ್ತು ನಾಗರಿಕರಿಗೆ ನೇಮಕಾತಿ ಅಥವಾ ಹುದ್ದೆಗಳಲ್ಲಿ ಮೀಸಲಾತಿಯನ್ನ ಒದಗಿಸಲು ರಾಜ್ಯಕ್ಕೆ ಅವಕಾಶವಿದೆ. ವಿಧಿ 16ರ ಮೂಲ ಉದ್ದೇಶವು ಎಲ್ಲರಿಗೂ ಸಮಾನ ಆರಂಭಿಕ ಅವಕಾಶಗಳನ್ನ ನೀಡುವುದು ಮತ್ತು ಐತಿಹಾಸಿಕ ಅನ್ಯಾಯವನ್ನ ಸರಿಪಡಿಸುವುದು. ವಿಧಿ 17 ಮತ್ತು 18, ಸಾಮಾಜಿಕ ಸಮಾನತೆ. ವಿಧಿ 17, ಅಸ್ಪೃಶ್ಯತೆಯ ನಿರ್ಮೂಲನೆ. ಅಸ್ಪೃಶ್ಯತೆಯು ಎಲ್ಲ ರೂಪಗಳಲ್ಲಿ ನಿಷೇಧಿಸಲಾಗಿದೆ. ಇದು ಭಾರತದ ಸಾಮಾಜಿಕ ಸಮಾನತೆಯ ದಿಕ್ಕಿನಲ್ಲಿ ಒಂದು ಐತಿಹಾಸಿಕ ಹೆಜ್ಜೆ. ಅಸ್ಪೃಶ್ಯತೆಯ ಆಧಾರದ ಮೇಲೆ ಯಾವುದೇ ಅಂಗವೈಕಲ್ಯವನ್ನು ಜಾರಿಗೊಳಿಸುವುದು ಕಾನೂನಿನ ಪ್ರಕಾರ ಶಿಕ್ಷಾರ್ಹ, ಅಂದ್ರೆ ಅದು ಒಂದು ಪನಿಷಬಲ್ ಅಫೆನ್ಸ್, ಅಪರಾಧವಾಗಿದೆ ಅಂತ ನಾವು ಹೇಳ್ಬೋದು. ವಿಧಿ 18 ಬಿರುದುಗಳ ನಿರ್ಮೂಲನೆ. ಸಮಾನತೆಯನ್ನ ಉತ್ತೇಜಿಸಲು ರಾಜ್ಯವು ವಿದೇಶಿ ಸರ್ಕಾರಗಳಿಂದ ಯಾವುದೇ ಬಿರುದು ಸ್ವೀಕರಿಸಲು ರಾಷ್ಟ್ರಪತಿಯ ಅನುಮತಿ ಕಡ್ಡಾಯವಾಗಿದೆ. ಕೇಳುಗರೆ, ಈಗ ಮುಂದುವರಿದ ಭಾಗವಾಗಿ ಹೊಸ ಸಾಮಾಜಿಕ ಆಯಾಮಗಳು ಮತ್ತು ಸಮಾನತೆ. ಅಂದ್ರೆ 1990ರಿಂದ ಹಿಡಿದು 2025 ಈ ಅವಧಿಯಲ್ಲಿ ಸಮಾನತೆಯ ವ್ಯಾಪ್ತಿ ಜಾತಿ ಮತ್ತು ಸಾರ್ವಜನಿಕ ಉದ್ಯೋಗವನ್ನ ಮೀರಿ ಲಿಂಗ, ಲೈಂಗಿಕತೆ ಮತ್ತು ಧಾರ್ಮಿಕ ಸ್ವಾತಂತ್ರ್ಯದ ಕ್ಷೇತ್ರಗಳಿಗೆ ವಿಸ್ತರಿಸಿತು. ಮೊದಲಿಗೆ ನಾವು ಲಿಂಗ ಸಮಾನತೆ ಮತ್ತು ಮಹಿಳೆಯರ ಹಕ್ಕುಗಳನ್ನ ನೋಡುವುದಾದ್ರೆ, ನ್ಯಾಯಾಂಗದ ಮಧ್ಯಪ್ರವೇಶದಿಂದ ಮಹಿಳೆಯರ ಹಕ್ಕುಗಳು ಬಲಗೊಂಡವು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲಿ ಒಂದಿಷ್ಟು ಪ್ರಕರಣಗಳನ್ನ ನೋಡುವುದಾದ್ರೆ, ವಿಶಾಖ ವರ್ಸಸ್ ರಾಜಸ್ಥಾನ್ ರಾಜ್ಯ 1997ರಲ್ಲಿ ನಡೆದಂತಹ ಈ ಪ್ರಕರಣದಲ್ಲಿ ಕೆಲಸದ ಸ್ಥಳದಲ್ಲಿ ಮಹಿಳೆಯರ ಲೈಂಗಿಕ ಕಿರುಕುಳ, ನಾವೇನು ಸೆಕ್ಷುವಲ್ ಹೆರಾಸ್ಮೆಂಟ್ ಅಂತೀವಿ, ಅದರ ಮಾರ್ಗಸೂಚಿಗಳನ್ನ ಈ ಒಂದು ಪ್ರಕರಣದ ಮೂಲಕ ನಮಗೆ ನ್ಯಾಯಾಂಗ ನೀಡಿದೆ. ವಿಧಿ 14 ಮತ್ತು 21ರ ಅಡಿಯಲ್ಲಿ ಗೌರವಯುತ ಜೀವನ ಮತ್ತು ಕೆಲಸದ ಹಕ್ಕುಗಳನ್ನ ಎತ್ತಿ ಹಿಡುವ ಪ್ರಯತ್ನವನ್ನ ಮಾಡಲಾಯಿತು. ಅದು ಸಫಲವೂ ಸಹ ಆಯಿತು. ವೈವಾಹಿಕ ವಿಷಯಗಳಲ್ಲಿ ಸಮಾನತೆ. 2022ರಲ್ಲಿ ಸುಪ್ರೀಂ ಕೋರ್ಟ್ ವಿವಾಹಿತ ಅಥವಾ ಅವಿವಾಹಿತ ಎಂಬ ಭೇದವಿಲ್ಲದೆ ಎಲ್ಲಾ ಮಹಿಳೆಯರು ಸುರಕ್ಷಿತ ಮತ್ತು ಕಾನೂನುಬದ್ಧ ಗರ್ಭಪಾತಕ್ಕೆ ಅರ್ಹರು ಎಂದು ತೀರ್ಪು ನೀಡಿತು. ಇದು ವಿವಾಹದ ಸ್ಥಿತಿಯ ಆಧಾರದ ಮೇಲೆ ತಾರತಮ್ಯವು ಸಮಾನತೆಯ ಹಕ್ಕಿನ ವಿಧಿ 14ರ ವಿರುದ್ಧವಾಗಿದೆ ಎಂದು ಹೇಳಿತು. ತ್ರಿವಳಿ ತಲಾಕ್ ನಿಷೇಧ. Shayara Bano versus Union of India 2017ರಲ್ಲಿ ಬಂದಂತಹ ತೀರ್ಪು ಮುಸ್ಲಿಂ ಮಹಿಳೆಯರ ಸಮಾನತೆಯ ಹಕ್ಕನ್ನ ಎತ್ತಿ ಹಿಡಿದು ತ್ವರಿತ ತ್ರಿವಳಿ ತಲಾಖನ್ನು ಅಸಂವಿಧಾನಿಕ ಎಂದು ಘೋಷಿಸಲಾಯಿತು. ಜೀವಾಂಶ ಹಕ್ಕು 2024ರಲ್ಲಿ ಈ ಒಂದು ತೀರ್ಪು ಬರುತ್ತೆ. ಮುಸ್ಲಿಂ ಮಹಿಳೆಯರು ಕೂಡ CrPC section 125ರ ಅಡಿಯಲ್ಲಿ ಜೀವನಾಂಶ ಪಡೆಯಲು ಅರ್ಹರು ಮತ್ತು ಈ ಹಕ್ಕನ್ನ ಸಂಪ್ರದಾಯ ಅಥವಾ ವಿಶೇಷ ಕಾಯ್ದೆಗಳ ಮೂಲಕ ಕಸಿದುಕೊಳ್ಳಲಾಗದು ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತು.
ಅಸ್ಪೃಶ್ಯತೆ ಮತ್ತು ಮೀಸಲಾತಿಯ ಸವಾಲುಗಳು. ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಮೀಸಲಾತಿ EWS Kota 2019 103ನೇ ಸಂವಿಧಾನ ತಿದ್ದುಪಡಿಯ ಮೂಲಕ 10%ರಷ್ಟು EWS ಮೀಸಲಾತಿಯನ್ನ ಜಾರಿಗೆ ತರಲಾಯಿತು. ಇದನ್ನು ಜನಹಿತ್ ಅಭಿಯಾನ ಪ್ರಕರಣ 2022ರಲ್ಲಿ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯಿತು. ಈ ತೀರ್ಪು 50% ಮೀಸಲಾತಿಯ ಮಿತಿಯು ಕೇವಲ ಸಾಮಾಜಿಕವಾಗಿ ಹಿಂದುಳಿದ ವರ್ಗಗಳಿಗೆ ಅನ್ವಯಿಸುತ್ತದೆ, EWSಗೆ ಎಲ್ಲ ಸ್ಪಷ್ಟಪಡಿಸಿತು. ಇದು ಮೀಸಲಾತಿಯ ಚೌಕಟ್ಟನ್ನ ಸಾಮಾಜಿಕವಾಗಿ ಹಿಂದುಳಿವಿಕೆಯಿಂದ ಆರ್ಥಿಕ ಹಿಂದುಳಿಕೆ ಕಡೆಗೆ ವಿಸ್ತರಿಸಿತು. ಅಸಾಂಪ್ರದಾಯಿಕ ಸಮಾನತೆ, LGBTQ ಮತ್ತು ಸಮುದಾಯದ ಹಕ್ಕುಗಳು. Navtej Singh Johar versus Union of India. ಈ ಒಂದು ಪ್ರಕರಣದಲ್ಲಿ ಸಲಿಂಗ ಕಾಮವನ್ನು ಅಪರಾಧವೆಂದು ಪರಿಗಣಿಸುವ ಭಾರತೀಯ ದಂಡ ಸಂಹಿತೆ IPC section 377ರ ಭಾಗವನ್ನು ರದ್ದುಗೊಳಿಸಲಾಯಿತು. ಈ ತೀರ್ಪು ಲೈಂಗಿಕ ಅಭಿರುಚಿಯ ಆಧಾರದ ಮೇಲೆ ತಾರತಮ್ಯವು ವಿಧಿ 14 ಮತ್ತು ವಿಧಿ 15 ತಾರತಮ್ಯ ನಿಷೇಧ ಮತ್ತು ಸಮಾನತೆ ಹಕ್ಕನ್ನ ಉಲ್ಲಂಘನೆಯಾಗಿದೆ ಎಂದು ಹೇಳುವ ಮೂಲಕ LGBTQ ಮತ್ತು ಸಮುದಾಯದ ಸಮಾನತೆ ಹಕ್ಕನ್ನ ಎತ್ತಿ ಹಿಡಲಾಯಿತು. ಪ್ರಸ್ತುತ ಸವಾಲುಗಳು ಮತ್ತು ಮುಂದಿನ ದಾರಿ ಅಂದ್ರೆ ಇವಾಗ 2025ರ ದೃಷ್ಟಿಕೋನ ಈ ಒಂದು ಸಮಾನತೆಯ ಹಕ್ಕನ್ನ ಕುರಿತು ಹೇಗಿದೆ? ಸಮಾನತೆಯ ಹಕ್ಕಿಗೆ ಪ್ರಮುಖ ಸವಾಲುಗಳೇನೆಂದ್ರೆ ಮೀಸಲಾತಿಯ ಮಿತಿ ಮತ್ತು ಕ್ರೀಮಿ ಲೇಯರ್, ರಿಸರ್ವೇಶನ್ ಕ್ಯಾಪ್ ಮತ್ತು ಕ್ರೀಮಿ ಲೇಯರ್ ಅಂತ ನಾವು ಹೇಳ್ಬೋದು. 50% ಮಿತಿಯನ್ನ ಸಡಿಲಗೊಳಿಸುವ ಬೇಡಿಕೆಗಳು ಮತ್ತು EWS ಕೋಟಾದ ನಂತರ ಮೀಸಲಾತಿಯ ಒಟ್ಟು ಪಾಲು ಹೆಚ್ಚಿರುವುದು ದೊಡ್ಡ ಸವಾಲಾಗಿದೆ. SC ST ವರ್ಗಗಳಲ್ಲಿ ಕ್ರೀಮಿ ಲೇಯರ್ ತತ್ವವನ್ನು ಅನ್ವಯಿಸಬೇಕೇ ಅಥವಾ ಬೇಡವೇ ಎಂಬುದು ಒಂದು ದೊಡ್ಡ ವಿವಾದವಾಗಿದೆ, ಇನ್ನೂ ನ್ಯಾಯಾಲಯಗಳಲ್ಲಿ ಬಾಕಿ ಇದೆ. ಸಾಮಾಜಿಕ ಕಳಂಕ, ಸೋಷಿಯಲ್ ಸ್ಟಿಗ್ಮಾ ಅಂತ ನಾವೇನ್ ಕರಿತೀವಿ, ಮತ್ತು ಅಸ್ಪೃಶ್ಯತೆ. ವಿಧಿ 17 ಸಂಪೂರ್ಣವಾಗಿ ಜಾರಿಯಾಗಿದ್ದರೂ ಕೆಲವು ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಅಸ್ಪೃಶ್ಯತೆಯ ಆಚರಣೆಗಳು ಮತ್ತು ಜಾತಿ ಆಧಾರಿತ ದೌರ್ಜನ್ಯಗಳು ಮುಂದುವರೆದಿದೆ. ಲಿಂಗ ನ್ಯಾಯ ಮತ್ತು ಏಕರೂಪ ನಾಗರಿಕ ಸಂಹಿತೆ, ಜೆಂಡರ್ ಜಸ್ಟಿಸ್ ಮತ್ತು ಯೂನಿಫಾರ್ಮ್ ಸಿವಿಲ್ ಕೋಡ್. ಮುಸ್ಲಿಂ ವೈವಾಹಿಕ ವಿಷಯಗಳಲ್ಲಿ ಮಹಿಳೆಯರ ಸಮಾನತೆಯ ಹಕ್ಕನ್ನ ಎತ್ತಿ ಹಿಡಿದಿದ್ದರೂ ಧಾರ್ಮಿಕ ಕಾನೂನುಗಳಲ್ಲಿ ಇರುವ ತಾರತಮ್ಯವನ್ನ ಪರಿಹರಿಸುವುದು, ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರಬೇಕು ಎಂಬ ಚರ್ಚೆ ಇನ್ನೂ ಸಹ ಮುಂದುವರೆದಿದೆ. ಸಮಾನತೆಯ ಡಿಜಿಟಲ್ ಆಯಾಮ.
ಡಿಜಿಟಲ್ ಇಕ್ವಾಲಿಟಿ. ಡಿಜಿಟಲ್ ಇಂಡಿಯಾ ಮತ್ತು ಎಐ ಯುಗದಲ್ಲಿ ಇಂಟರ್ನೆಟ್ ಪ್ರವೇಶ, ಸೈಬರ್ ಭದ್ರತೆ ಮತ್ತು ವೈಯಕ್ತಿಕ ಡಾಟಾ ರಕ್ಷಣೆ ಇತ್ಯಾದಿಗಳಲ್ಲಿ ಸಮಾನತೆಯ ಅವಕಾಶವನ್ನು ಖಚಿತಪಡಿಸಿಕೊಳ್ಳುವುದು ಹೊಸ ಸವಾಲಾಗಿದೆ. ಭವಿಷ್ಯದ ನಿರೀಕ್ಷೆಗಳು. ಸಂಪೂರ್ಣ ಸಾರಭೂತ ಸಮಾನತೆ. ನ್ಯಾಯಾಂಗವು ಕೇವಲ ಕಾನೂನಿನಲ್ಲಿ ಸಮಾನತೆಯನ್ನು ಖಚಿತಪಡಿಸುವುದಕ್ಕಿಂತ ಹೆಚ್ಚಾಗಿ ಸಮಾಜದ ವಾಸ್ತವಿಕ ಅಸಮಾನತೆಗಳನ್ನು ಸರಿಪಡಿಸುವುದು ನಿರಂತರವಾಗಿ ಪ್ರಯತ್ನಿಸುತ್ತಿದೆ. ರೋಹಿಣಿ ಆಯೋಗದ ವರದಿ ಒಬಿಸಿಗಳಿಗೆ ಸಮಾನ ಲಾಭ ಹಂಚಿಕೆಯನ್ನು ಖಚಿತಪಡಿಸಿಕೊಳ್ಳುವುದು, ಒಬಿಸಿಗಳ ಉಪವರ್ಗೀಕರಣ ಶಿಫಾರಸು ಜಾರಿಗೊಳಿಸುವುದು, ನಾಗರಿಕ ಹಕ್ಕುಗಳ ವಿಸ್ತರಣೆ. ತೃತೀಯ ಲಿಂಗಿ ಸಮುದಾಯದವರಿಗೆ, ಅಂದರೆ ಟ್ರಾನ್ಸ್ಜೆಂಡರ್ ಪರ್ಸನ್ಸ್ ಅಂತ ನಾವೇನು ಕರಿತೀವಿ, ಸಮಾನ ಹಕ್ಕುಗಳು ಮತ್ತು ಕೆಲಸದ ಸ್ಥಳದಲ್ಲಿ ತಾರತಮ್ಯದ ವಿರುದ್ಧ ರಕ್ಷಣೆ ಇನ್ನಷ್ಟು ಬಲಗೊಳಿಸುವ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ, 1947ರಿಂದ 2025ರವರೆಗಿನ ಭಾರತದ ಪ್ರಯಾಣವು ಸಮಾನತೆಯ ಹಕ್ಕನ್ನು ಕೇವಲ ಒಂದು ಸಾಂವಿಧಾನಿಕ ತತ್ವವಾಗಿ ಉಳಿಸದೆ ಅದನ್ನು ನಿರಂತರವಾಗಿ ವಿಸ್ತರಿಸಿದೆ. ಪ್ರಾರಂಭದಲ್ಲಿ ಈ ಹಕ್ಕು ಕಾನೂನಿನ ಮುಂದೆ ಔಪಚಾರಿಕ ಸಮಾನತೆಯ ಮೇಲೆ ಕೇಂದ್ರೀಕೃತವಾಗಿತ್ತು. ನಂತರ ನ್ಯಾಯಾಂಗದ ಸಕ್ರಿಯ ಪಾತ್ರದಿಂದಾಗಿ ಇದು ನ್ಯಾಯಯುತ ಮತ್ತು ಸಮಂಜಸ, ಅದುವೇ ಮೇನಕಾ ಗಾಂಧಿ ಪ್ರಕರಣವನ್ನು ನಾನು ಆಗಲೇ ಉದಾಹರಣೆ ಕೊಟ್ಟೆ, ಮತ್ತು ಸಾರಭೂತ ಸಮಾನತೆಯ ಕಡೆಗೆ ತಿರುಗಿತು. ಮೀಸಲಾತಿ, ಲಿಂಗ ನ್ಯಾಯ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಹಕ್ಕುಗಳಲ್ಲಿನ ಪ್ರಮುಖ ತೀರ್ಪುಗಳನ್ನು ಭಾರತದ ಸಾಮಾಜಿಕ ರಾಜಕೀಯ ಭೂದೃಶ್ಯವನ್ನು ಬದಲಾಯಿಸಿವೆ. 2025ರಲ್ಲಿ ಭಾರತವು ಐತಿಹಾಸಿಕ ಅಸಮಾನತೆಗಳನ್ನು ಮತ್ತು ಹೊಸ ಯುಗದ ಡಿಜಿಟಲ್ ಸವಾಲುಗಳ ನಡುವೆ ಸಮಾನತೆಯನ್ನು ಸ್ಥಾಪಿಸುವ ನಿರಂತರ ಹೋರಾಟದಲ್ಲಿದೆ. ಸಮಾನತೆಯ ಹಕ್ಕು ನಿಜವಾದ ಅರ್ಥದಲ್ಲಿ ಪ್ರತಿ ಭಾರತೀಯರಿಗೂ ತಲುಪಿಸುವ ಗುರಿ ಇಂದಿಗೂ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಆದ್ಯತೆಯಾಗಿದೆ. ಸಂವಿಧಾನ ಎಷ್ಟೇ ಉತ್ತಮವಾಗಿದ್ದರೂ ಅದನ್ನು ಅನುಷ್ಠಾನಕ್ಕೆ ತರುವುದು ಒಳ್ಳೆಯವರಿದ್ದರೆ ಪ್ರಬಲ ಸಂವಿಧಾನವು ದುರ್ಬಲ ಎನಿಸಿಕೊಳ್ಳುತ್ತದೆ. ಸಮಾನತೆಯ ಪರಿಕಲ್ಪನೆ ನಮ್ಮ ಹೃದಯ ಮತ್ತು ಮನಸ್ಸುಗಳಿಗೆ ಇಳಿಯಬೇಕು. ನಮ್ಮ ಸಮಾಜದಲ್ಲಿ ಇನ್ನೂ ಅಸ್ತಿತ್ವದಲ್ಲಿರುವ ಅಸಮಾನತೆ, ತಾರತಮ್ಯ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವ ಜವಾಬ್ದಾರಿ ನಮಗಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಘನತೆಯನ್ನು ಗೌರವಿಸುವ ಮೂಲಕ ನಾವು ನಮ್ಮ ಸಂವಿಧಾನಕ್ಕೆ ನಿಜವಾದ ಗೌರವವನ್ನು ಸಲ್ಲಿಸಬೇಕು. ಪ್ರಸ್ತುತ ನಮ್ಮ ಪ್ರಜಾಪ್ರಭುತ್ವದ ಅಡಿಪಾಯವನ್ನು ಬಲಪಡಿಸಲು ನಾವು ಎರಡು ಪ್ರಮುಖ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅದುವೇ ಸಂವಿಧಾನದ ಶಿಕ್ಷಣ. ಪ್ರತಿಯೊಬ್ಬ ನಾಗರಿಕನು ಸಂವಿಧಾನದ ಮೂಲಭೂತ ತತ್ವಗಳನ್ನು ತಿಳಿದುಕೊಳ್ಳಬೇಕು. ಅದರಲ್ಲಿ ಪ್ರಮುಖವಾಗಿ ನಮ್ಮ ಹಕ್ಕುಗಳು, ನಮ್ಮ ಕರ್ತವ್ಯಗಳ ಬಗ್ಗೆ ಅರಿವನ್ನು ಮೂಡಿಸಬೇಕು. ಸಮಾನತೆಯ ಅನುಷ್ಠಾನ ಅದು ಎಲ್ಲಿಂದ ಪ್ರಾರಂಭವಾಗುತ್ತೆ ಅಂದರೆ ನಮ್ಮ ಮನೆಯಿಂದ, ನಮ್ಮ ಕೆಲಸದಿಂದ, ನಮ್ಮ ಕೆಲಸದ ಸ್ಥಳದಿಂದ, ನಮ್ಮ ಸಮಾಜದಿಂದ. ಎಲ್ಲೆಡೆಯೂ ಸಮಾನತೆಯನ್ನ ಆಚರಣೆಗೆ ತರಬೇಕು. ಮಹಿಳೆಯರು, ದುರ್ಬಲ ವರ್ಗದವರು, ಬಡವರು ಇವರ ಹಕ್ಕುಗಳನ್ನು ರಕ್ಷಿಸುವಲ್ಲಿ ನಾವು ಸಕ್ರಿಯ ಪಾತ್ರವನ್ನು ವಹಿಸಿಕೊಳ್ಳಬೇಕು. ಈ ಎಲ್ಲ ಅಂಶಗಳ ಆಧಾರದ ಮೇಲೆ ಅಂತಿಮವಾಗಿ ನಾವು ಉಪಸಂಹಾರಕ್ಕೆ ಬರುವುದಾದರೆ, ಸಮಾನತೆಯ ಹಕ್ಕು ಕೇವಲ ಕಾನೂನಿನ ವಿಧಿಯಾಗಿದ್ದರೆ ನಮ್ಮ ದೇಶದ ಪ್ರಜಾಪ್ರಭುತ್ವ ಆತ್ಮ ಮತ್ತು ಬುನಾದಿಯಾಗಿದೆ. ಸಂವಿಧಾನವು ನಮಗೆ ಹಕ್ಕುಗಳನ್ನು ನೀಡಿದೆ, ಆದರೆ ಅವುಗಳನ್ನು ಸಮಾಜದಲ್ಲಿ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರುವುದು ಪ್ರತಿ ನಾಗರಿಕನ ಕರ್ತವ್ಯವಾಗಿದೆ. ಸಮಾನತೆ ಇಲ್ಲದಿದ್ದರೆ ಸ್ವಾತಂತ್ರ್ಯವು ಕೇವಲ ಜನರ ಪ್ರಾಬಲ್ಯಕ್ಕೆ ದಾರಿ ಮಾಡಿಕೊಡುತ್ತದೆ ಮತ್ತು ಸ್ವಾತಂತ್ರ್ಯ ಇಲ್ಲದಿದ್ದರೆ ಸಮಾನತೆ ವೈಯಕ್ತಿಕ ಉಪಕ್ರಮವನ್ನು ಕೊಲ್ಲುತ್ತದೆ. ಈ ಮೌಲ್ಯಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಅಗತ್ಯವಿದೆ ಎಂದು ಈ ಒಂದು ಕಾನೂನು ಅರಿವು ಕಾರ್ಯಕ್ರಮದಿಂದ ನಮಗೆ ತಿಳಿದು ಬರುತ್ತದೆ. ಧನ್ಯವಾದಗಳು.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೇ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.